Hi friends, welcome to my channel T V kathegalu. ಬನ್ನಿ ಅಮೃತಧಾರೆ ಇವತ್ತಿನ ಸಂಚಿಕೆ ಏನಾಗುತ್ತೆ ಅಂತ ನೋಡ್ಕೊಂಬರೋಣ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ಕಡೆ ಜಯದೇವ್ ತುಂಬಾ ಟೆನ್ಷನಲ್ಲಿ ಇದ್ದು, ಹಾಗೆ ಈ ಕಡೆ ನನ್ನ ಹೊಡೆದಿದ್ದು ಯಾರು ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಚೆಕ್ ಮಾಡಿಕೊಂಡು ಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೊರಟಿರ್ತಾರೆ. ಹಾಗೆ ಈ ಕಡೆ ಭಾಗ್ಯಮ್ಮ ಅವರು ಕೂಡ ನಾನು ನನ್ನ ಪ್ರಯತ್ನ ಮಾಡೇ ಮಾಡ್ತೇನೆ, ನಾನು ಭೂಮಿಕಾ ಮತ್ತು ಗೌತಮ್ನ ಸೇರಿಸ್ದೆ ಸೇರಿಸ್ತೀನಿ ಅಂತ ಹೇಳಿ ಭಾಗ್ಯಮ್ಮ ಅವರು ಕೂಡ ಇಲ್ಲಿ ವಠಾರಕ್ಕೆ ಎಂಟ್ರಿ ಕೊಟ್ಟಿರ್ತಾರೆ. ಹಾಗೆ ಈ ಕಡೆ ಜಯದೇವು ಕೂಡ ಅಲ್ಲಿ ಹೋಗಿ C C T V check ಮಾಡಿಸ್ಬೇಕು ಅಂತ ಹೇಳಿ ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ, ಸರ್ ನನ್ನದು ಇಂಪಾರ್ಟೆಂಟ್ ವಸ್ತುನ ಕಳ್ಕೊಂಡು ಬಿಟ್ಟಿದ್ದೇನೆ, ನೀವು ಸಿ ಸಿ ಟಿ ವಿಯಲ್ಲಿ ಚೆಕ್ ಮಾಡ್ತೀರಾ ಅಂತ ಹೇಳಿ ಚೆಕ್ ಮಾಡಿಸಿ ಅವರು ಚೆಕ್ ಮಾಡುವಾಗ ಈ ಕಡೆ ಜಯದೇವ್ಗೆ ಹೊಡೆದಿದ್ದು ಮಲ್ಲಿನೇ ಅಂತ ಈ ಕಡೆ ಜಯದೇವ್ಗೆ ಗೊತ್ತಾಗುತ್ತೆ. ಹಾಗೆ ಈ ಕಡೆ ಜಯದೇವ್ ಕೂಡ ತುಂಬಾನೇ ಕೋಪದಿಂದ ಇರ್ತಾರೆ. ಹಾಗೆ ಈ ಬ್ಲಡಿ ಮಲ್ಲಿನೇ ನನ್ನ ಹೊಡೆದಿದ್ದು, ಹೇಗಾದ್ರೂ ಮಾಡಿ ಅವಳನ್ನ ಹುಡುಕ್ಲೇಬೇಕು, ಅವಳು ಇಲ್ಲೇ ಇದ್ದಾಳೆ ಅಂತ ಹೇಳಿ ಈ ಕಡೆ ರೌಡಿಗಳಿಗೆ ಕಾಲ್ ಮಾಡಿ, ಹಾಗೆ ಜಯದೇವ್ ಕೂಡ ಇಲ್ಲಿ ಮಲ್ಲಿನ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತಾರೆ. ಹಾಗೆ ಈ ಕಡೆ ಆ ಭೂಮಿಕಾ ಮತ್ತೆ ಗೌತಮ್ನು ಕೂಡ ಅವರು ಅಲ್ಲೇ ನೋಡಿರ್ತಾರೆ. ಈ ಬ್ಲಡಿ ಮಲ್ಲಿ ಒಬ್ಳು ಸಿಕ್ಕರೆ ಅವರೆಲ್ಲರೂ ಸಿಗ್ತಾರೆ, ನನ್ನ ಕೈಯಿಂದ ಹೇಗೆ ತಪ್ಸ್ಕೊಳ್ತೀರಾ, ನನ್ನ ನನ್ನ ಜೊತೆನೆ ಆಟ ಆಡ್ತಾ ಇದ್ದೀರಾ ಅಂತ ಹೇಳಿ ಈ ಜಯದೇವು ಕೂಡ ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಭಾಗ್ಯಮ್ಮ ಅವರು ಕೂಡ ಭೂಮಿಕಾ ಮನೆಗೆ ಬರ್ತಾರೆ. ಬಂದು ಡೋರ್ನ ಲಾಕ್ ಮಾಡ್ತಾರೆ. ಆಗ ಬಾಗಿಲನ್ನು ತೆರೆದ ಭೂಮಿಕಾ ಅವರಿಗೆ ಅತ್ತೆನ ನೋಡಿ ತುಂಬಾನೇ ಖುಷಿ ಆಗುತ್ತೆ. ಅತ್ತೆ ನೀವಾ ಬನ್ನಿ ಒಳಕ್ಕೆ ಅಂತ ಇಲ್ಲಿ ಹೇಳ್ತಾರೆ. ಹಾಗೆ ಅವರು ಕಾಫಿನ ಕೂಡ ಮಾಡಿಕೊಡ್ತಾರೆ. ಆಗ ಈ ಕಡೆ ಭೂಮಿಕಾ ಅವರು ಕೇಳ್ತಾರೆ, ಅತ್ತೆ ಏನು ಬಂದದ್ದು ವಿಷಯ ಅಂತ ಇಲ್ಲಿ ಕೇಳ್ತಾರೆ. ಆಗ ಭಾಗ್ಯಮ್ಮ ಅವರು, ನಾನು ನನ್ನ ಸೊಸೆ ಮನೆಯಲ್ಲಿ ಒಂದು ಎರಡು ದಿವಸ ಇರೋಣ ಅಂತ ಹೇಳಿ ಇಲ್ಲಿ ಬಂದೆ ಅಂತ ಇಲ್ಲಿ ಹೇಳ್ತಾರೆ. ಯಾಕೆ ಇರಬಾರ್ದಾ ಅಂತ ಇಲ್ಲಿ ಕೇಳ್ತಾರೆ. ಆಗ ಭೂಮಿಕಾ ಅವರು, ಛೇ ಅದೇನಿಲ್ಲ ಅತ್ತೆ, ನೀವು ಎಷ್ಟು ದಿನ ಬೇಕಾದರೂ ಇಲ್ಲಿ ಇರಿ, ಆದರೆ ಅಪ್ಪುಗೆ ಮಾತ್ರ ಈ ವಿಷಯನ ತಿಳಿಸ್ಬೇಡಿ, ನಾನು ನಿಮ್ಮ ಅಜ್ಜಿ ಅಂತ ಹೇಳಿ ಅಂತ ಇಲ್ಲಿ ಹೇಳ್ತಾರೆ. ಆಗ ಹೌದು ಭೂಮಿಕಾ, ನೀನು ಎಲ್ಲರ ಕೈಯನ್ನು ಮತ್ತು ಎಲ್ಲರ ಬಾಯನ್ನು ಕಟ್ತಿದ್ದೀಯಾ, ಆದರೆ ನೀನು ಮುಂದೆ ಏನು ಸಾಧನೆ ಮಾಡ್ತಾ ಇದ್ದೀಯೋ ನನಗಂತೂ ಗೊತ್ತಿಲ್ಲ. ಅವನನ್ನು ಅಪ್ಪನಿಂದ ದೂರ ಮಾಡಿದ್ಯಾ, ಹಾಗೆ ಅಜ್ಜಿಯಿಂದನೂ ದೂರ ಮಾಡಿದ್ದೀಯಾ. ನಾನು ನಿನಗೆ ಒಂದು ವಿಷಯ ಕೇಳಬೇಕು ಅಂತ ಇದ್ದೆ ಅಂತ ಇಲ್ಲಿ ಭಾಗ್ಯಮ್ಮ ಅವರು ಹೇಳ್ತಾರೆ. ಆಗ ಭೂಮಿಕಾ ಅವರು ಏನು ಕೇಳಿ ಅತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಯಾಕಮ್ಮ ನನ್ನ ಮಗನ್ನ ಬಿಟ್ಟು ನೀನು ಈ ರೀತಿ ದೂರ ದೂರ ಹೋಗ್ತಾ ಇದ್ದೀಯಾ, ಅವನು ಎಷ್ಟೇ ಪ್ರೀತಿ ತೋರಿಸ್ತಿದ್ರು ನೀನು ಅವನನ್ನು ಯಾಕೆ ಪ್ರೀತಿಸ್ತಿಲ್ಲ, ಯಾಕೆ ಇಷ್ಟು ದೂರ ಹೋಗ್ತಾ ಇದ್ದೀಯಾ ಅಂತ ತಪ್ಪು ನನ್ನ ಮಗ ಏನು ಮಾಡಿದ್ದಾನೆ ಭೂಮಿಕಾ ಹೇಳು ಅಂತ ಇಲ್ಲಿ ಕೇಳ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಅವರು ಹೇಳ್ತಾರೆ, ಅತ್ತೆ ಅದು ನಿಮಗೆ ಎಲ್ಲ ಗೊತ್ತಾಗಲ್ಲ, ನಾನು ಅವರು ಚೆನ್ನಾಗಿರ್ಬೇಕು ಅಂತಾನೆ ನಾನು ಆ ಮನೇನ ಮತ್ತೆ ಎಲ್ಲವನ್ನು ಬಿಟ್ಟು ಬಂದಿದ್ದೇನೆ ಅತ್ತೆ ಅಂತ ಇಲ್ಲಿ ಹೇಳ್ತಾರೆ.
ನೀನು ಅವನ ಜೊತೆಯಲ್ಲೇ ಇದ್ದರೆ ಅವನು ಖುಷಿಯಾಗಿ ಇರ್ತಾನಮ್ಮ. ಆದರೆ ನೀನು ಈ ರೀತಿ ಬಿಟ್ಟು ಬಂದರೆ ಅವನು ಯಾವ ರೀತಿಯಲ್ಲಿ ಖುಷಿಯಾಗಿರ್ತಾನೆ? ಒಂದು ಕಾಲದಲ್ಲಿ ಗಂಡ ಹೆಂಡತಿ ಹೇಗಿರಬೇಕು ಅಂತ ಹೇಳಿ ನಿಮ್ಮನ್ನು ನೋಡಿ ಕಲಿಬೇಕಿತ್ತು. ಅಷ್ಟು ಪ್ರೀತಿ ಮಾಡ್ತಾ ಇದ್ರಿ, ಈಗ ಯಾಕೆ ಈ ರೀತಿ ಮಾಡ್ತಾ ಇದ್ದೀರೋ? ಆ ಸಮಯದಲ್ಲಿ ನೀವು ತೋರಿಸ್ತಿದ್ದಂಥ ಪ್ರೀತಿ ಈಗ ಎಲ್ಲಿ ಹೋಯ್ತು ಅಂತ ಇಲ್ಲಿ ಭಾಗ್ಯಮ್ಮ ಅವರು ಕೇಳ್ತಾರೆ. ಆಗ ಭೂಮಿಕಾ ಅವರು, ಅತ್ತೆ ನಾನು ಆವಾಗ ಎಷ್ಟು ಅವರನ್ನು ಪ್ರೀತಿ ಮಾಡ್ತಿದ್ನೋ ಈಗಲೂ ಕೂಡ ನಾನು ಅಷ್ಟೇ ಪ್ರೀತಿ ಮಾಡ್ತಾ ಇದ್ದೇನೆ ಅತ್ತೆ, ಆದರೆ ನನಗೆ ಅದನ್ನು ಹೇಳ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಭಾಗ್ಯಮ್ಮ ಅವರು ಕೂಡ, ಯಾಕಮ್ಮ ನೀನು ಅದನ್ನು ಮನಸ್ಸಿನಲ್ಲೇ ಇಟ್ಕೊಂಡು ಯಾಕಮ್ಮ ನೀನು ಕೊರಗ್ತಾ ಇದೀಯಾ, ಅದನ್ನು ಗೌತಮ್ಗೆ ಹೇಳ್ಬೋದಲ್ಲ ಅಂತ ಇಲ್ಲಿ ಹೇಳ್ತಾರೆ. ಹೇಳ್ಬೋದು ಅತ್ತೆ, ಆದರೆ ನನಗೆ ಈ ಶಾಕುಂತಲ ಅವರು ಈ ರೀತಿ ಬೆದರಿಕೆ ಹಾಕಿದ್ದಾರೆ. ನಾನೇನಾದರೂ ಗೌತಮ್ ಜೊತೆ ಸೇರಿದರೆ ಅವರನ್ನು ಈ ಭೂಮಿ ಮೇಲೆ ಇಲ್ದಂಗೆ ಅವರು ಮಾಡ್ತಾರೆ ಅಂತ ಇಲ್ಲಿ ಹೇಳಿದ್ದಾರೆ. ಅದಕ್ಕೆ ನಾನು ಭಯ ಪಟ್ಕೊಂಡು ನಾನು ನನ್ನ ಮತ್ತು ನನ್ನ ಮಗ ಅವರಿಗೆ ಹತ್ರ ಆಗದ ಹಾಗೆ ದೂರ ದೂರ ಇರ್ತಾ ಇರೋದು ಅತ್ತೆ, ನೀವಾದರೂ ಅರ್ಥ ಮಾಡ್ಕೊಳ್ಳಿ ಅತ್ತೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಭಾಗ್ಯಮ್ಮ ಅವರು, ನೀನಾಕಮ್ಮ ಶಕುಂತಲೆಗೆ ಹೆದರ್ತೀಯ? ಆ ಶಕುಂತಲ ನನ್ನನ್ನು ನನ್ನ ಮಗನನ್ನು ಕೂಡ ದೂರ ಮಾಡಿದ್ಲು. ಹಾಗೆ ಈಗ ನನ್ನ ಮಗನ ಬಾಳಿನಲ್ಲಿ ಬಂದಂಥ ಹೆಂಡತಿ ಮಕ್ಕಳನ್ನು ಕೂಡ ದೂರ ಮಾಡ್ತಾ ಇದ್ದಾಳೆ. ಅವಳಿಗೆ ಆ ದೇವರು ಒಂದು ಶಿಕ್ಷೆಯನ್ನು ಕೊಟ್ಟೇ ಕೊಡ್ತಾನೆ. ಆದಷ್ಟು ಬೇಗ ನನ್ನ ಕಣ್ಣ ಮುಂದೆಯೇ ಅವರು ಬೀದಿಗೆ ಬಂದೇ ಬರ್ತಾರಮ್ಮ. ಆದರೆ ನೀವಿಬ್ಬರು ದೂರ ಇರೋದು ನನಗೆ ನೋಡೋಕೆ ಆಗ್ತಾ ಇಲ್ಲಮ್ಮ, ನೀವ್ಯಾಕೆ ಒಂದಾಗಬಾರ್ದು ಅಂತ ಇಲ್ಲಿ ಭಾಗ್ಯಮ್ಮ ಅವರು ಕೇಳ್ತಾರೆ. ಆಗ ಭೂಮಿಕಾ ಅವರು ಇಲ್ಲಿ ಕೇಳ್ತಾರೆ, ಒಂದಾಗ್ಬೋದು ಅತ್ತೆ, ಆದರೆ ಗೌತಮ್ ಅವರು ಯಾಕೆ ಅವರು ಚೆನ್ನಾಗಿರಲಿ ಅಂತ ನಾನು ಮನೆಯೆಲ್ಲ ಬಿಟ್ಟು ಬಂದರೆ ಅವರು ಎಲ್ಲ ಆಸ್ತಿಯನ್ನು ಬಿಟ್ಟು ಕ್ಯಾಬ್ ಡ್ರೈವರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಆ ಸತ್ಯನ ನನಗೆ ಇನ್ನೂ ಹೇಳಿಲ್ಲ ಅಂತ ಇಲ್ಲಿ ಹೇಳ್ತಾರೆ. ಆಗ ಭಾಗ್ಯಮ್ಮ ಅವರು, ನಿನ್ನದೇನು ಪ್ರಾಬ್ಲಮ್ ಇದೆಯೋ ಹಾಗೆ ಅವನದೇನು ಪ್ರಾಬ್ಲಮ್ ಇದೆಯೋ ನೀವಿಬ್ಬರು ಒಂದಾಗಿ ಕೂತ್ಕೊಂಡು ಮಾತಾಡಿಕೊಂಡು ಬಗೆಹರಿಸ್ಕೊಡ್ಬೋದಲ್ಲ, ನೀವ್ಯಾಕೆ ನೀವಿಷ್ಟು ದೂರ ದೂರ ಆಗಿ ಹಾಗೆ ಮಕ್ಕಳನ್ನು ತಂದೆನ ದೂರ ಮಾಡ್ಕೊಂಡ ಇಷ್ಟೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದೀರಾ? ನೀವಿಬ್ ನೀವಿಬ್ಬರು ಒಂದಾಗಿ ಮಾತಾಡಿದ್ರೆ ಎಲ್ಲ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಹಾಗೆ ಭೂಮಿಕಾ, ನೀನು ಗೌತಮ್ನ ಬಿಟ್ಟು ಇರೋದಿಲ್ಲ, ಹಾಗೆ ಗೌತಮನು ಕೂಡ ನಿನ್ನನ್ನು ಬಿಟ್ಟು ಇರೋದಿಲ್ಲ ನನಗೆ ಅಂತ ಗೊತ್ತಮ್ಮ. ಆದರೆ ನೀವು ಇನ್ನೂ ಇಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡಿದ್ರೆ ಇನ್ನೂ ತುಂಬ ದೊಡ್ಡ ಸಮಸ್ಯೆಗಳು ಉಂಟಾಗ್ತದೆ. ಆದ್ದರಿಂದ ನೀವು ಆದಷ್ಟು ಬೇಗ ನೀವಿಬ್ಬರು ಒಂದಾಗಬೇಕಮ್ಮ. ನೀವಿಬ್ಬರು ಒಂದಾಗಿ ಆ ಶಕುಂತಲ ಮತ್ತು ಜಯದೇವಿಗೆ ಆ ಬುದ್ಧಿನ ಕಲಿಸ್ಲೇಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯಮ್ಮ ಅವರು ಇಲ್ಲಿ ಹೇಳ್ತಾ ಇರ್ತಾರೆ.
ಆಗ ಭೂಮಿಕಾ ಅವರು ಕೂಡ ಇಲ್ಲಿ ಸುಮ್ಮನೆ ನಿಂತಿರ್ತಾರೆ. ಆಗ ಇದನ್ನೆಲ್ಲ ಅಪ್ಪುನು ಕೇಳಿಸ್ಕೊಳ್ತಾನೆ. ಆಗ ಇವರೇ ನಮ್ಮ ಅಜ್ಜಿ ಅಂತ ಇಲ್ಲಿ ತಿಳ್ಕೊಳ್ತಾನೆ. ಹಾಗೆ ಈ ಕಡೆ ಆ ಅಜ್ಜಿ ಬಂದಿರೋದು ಅಪ್ಪುಗೆ ಕೂಡ ತುಂಬಾನೇ ಖುಷಿ ಆಗ್ತಾ ಇರುತ್ತೆ. ಹಾಗೆ ಮಿಂಚುಗೆ ಕೂಡ ಅಲ್ಲಿ ಹೋಗಿ ಹೇಳ್ತಾ ಇರ್ತಾನೆ, ಅಜ್ಜಿ ನಮ್ಮನೆಗೆ ಬಂದಿದ್ದಾರೆ ಅಂತ ಇಲ್ಲಿ ಹೇಳ್ತಾರೆ. ಆಗ ಮಿಂಚು ಕೂಡ ನಾನು ನಮ್ಮ ಅಜ್ಜಿನ ನೋಡಬೇಕು ಅಂತ ಹೇಳಿ ಅಪ್ಪು ಜೊತೆಗೆ ಬರ್ತಾರೆ. ಹಾಗೆ ಅವರು ಅಜ್ಜಿ ಜೊತೆ ಆಡ್ತಾ ಸಮಯನ ಕಳೀತಾ ಇರ್ತಾರೆ. ಈ ಕಡೆ ಭೂಮಿಕಾ ಅವರಿಗೆ ಗೌತಮ್ ಜೊತೆ ಕಳೆದ ಎಲ್ಲ ಕ್ಷಣಗಳು ಅವರು ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ಹಾಗೆ ಅವರು ಹೀಗೆ ಶಕುಂತಲಾ ಕೊಟ್ಟ ವಾರ್ನಿಂಗು ಕೂಡ ನೆನ್ಪು ಮಾಡ್ಕೊಳ್ತಾ ಇರ್ತಾರೆ. ನಾನು ಈ ಶಕುಂತಲಾಗೆ ಏಕೆ ಹೆದರಬೇಕು, ನಾನು ಹೋಗಿ ನನ್ನ ಗಂಡನಿಗೆ ಹೇಳಿದರೆ ನನ್ನ ಗಂಡ ನನ್ನನ್ನು ಕಾಪಾಡೇ ಕಾಪಾಡ್ತಾನೆ ಅಂತ ಹೇಳಿ ಕೂಡ ಮನಸ್ಸಿನಲ್ಲೇ ಭೂಮಿಕಾ ಅವರು ಅಂದ್ಕೊಳ್ತಾ ಇರ್ತಾರೆ. ಹಾಗೆ ಈ ಕಡೆ ಜಯದೇವ್ ಕೂಡ ತುಂಬಾನೇ ಕೋಪದಿಂದ ಇರ್ತಾರೆ. ಹಾಗೆ ಶಕುಂತಲಾ ಅವರಿಗೆ ಹೋಗಿ ಹೇಳ್ತಾರೆ, ಮಾಮ್ ನನಗೆ ನೀವು ಕುಡ್ದಿರಾ ಕುಡ್ದಿರಾ ಅಂತ ಹೇಳ್ತಾ ಇದ್ರಲ್ಲ, ಆದರೆ ನಾನು ಕುಡ್ದು ಬಿದ್ದಿದ್ದಲ್ಲ, ನನಗೆ ಆ ಮಲ್ಲಿನೇ ಹಿಂದುಗಡೆಯಿಂದ ಬಂದು ಹೊಡೆದದ್ದು. ನಾನು ಸಿ ಸಿ ಟಿ ವಿಯಲ್ಲಿ ಹೋಗಿ ಚೆಕ್ ಮಾಡಿದೆ, ಆ ಬ್ಲಡಿ ಮಲ್ಲಿ ನನಗೆ ಹೊಡೆದದ್ದು ನನಗೆ ಕಾಣಿಸ್ತು. ಅವರು ಅಲ್ಲೇ ಎಲ್ಲೋ ಇದ್ದಾರೆ ಮಾಮ, ನಾನು ಯಾವುದೇ ಕಾರಣಕ್ಕೂ ಅವರನ್ನು ಸುಮ್ಮನೆ ಬಿಡೋದಿಲ್ಲ. ನಾನು ಆ ವಠಾರದಲ್ಲಿರುವ ಜನರನ್ನು ಕೂಡ ಸುಮ್ಮನೆ ಬಿಡೋದಿಲ್ಲ. ಹಾಗೆ ಆ ಮಲ್ಲಿನೂ ಕೂಡ ಮತ್ತೆ ಆ ಭೂಮಿಕಾ ಗೌತಮ್ನು ಕೂಡ ನಾನು ಸುಮ್ಮನೆ ಬಿಡೋದಿಲ್ಲ. ಆದಷ್ಟು ಬೇಗ ಅವರು ನನ್ನ ಕೈಗೆ ಸಿಕ್ಕೇ ಸಿಗ್ತಾರೆ. ನಮ್ಮ ಪ್ರಾಪರ್ಟಿನ ಮತ್ತೆ ನಮ್ಮ ಆಸ್ತಿನ ನಾವು ರಿಟರ್ನ್ ಪಡ್ಕೊಬೋದು ಮಾಮ್, ನೀನು ಯಾವುದೇ ಕಾರಣಕ್ಕೂ ಚಿಂತೆ ಮಾಡಬೇಡ. ಅವರು ನಮಗೆ ಸಿಕ್ತಂಗೆ ನಾನು ಅವರನ್ನು ಯಾವುದೇ ಕಾರಣಕ್ಕೂ ಬಿಡೋದೇ ಇಲ್ಲ, ಚಾನ್ಸೇ ಇಲ್ಲ ಅವರು ನನ್ನಿಂದ ತಪ್ಪಿಸ್ಕೊಳ್ಳಿಕ್ಕೆ ಅಂತ ಇಲ್ಲಿ ಹೇಳ್ತಾ ಇರ್ತಾರೆ. ಆಗ ಲಕ್ಷ್ಮೀಕಾಂತ್ ಕೂಡ ಅಲ್ಲೇ ಇರ್ತಾರೆ. ಅಳಿಮಯ್ಯ, ನೀನು ಎಷ್ಟೇ ತಿಪ್ಪರ್ಲಾಗ ಹೊಡೆದ್ರು ಅವರು ಸಿಗೋದಿಲ್ಲ, ಹಾಗೆ ನಿಮ್ಮ ಆಸ್ತಿ ಎಲ್ಲ ನಿಮಗೆ ಸಿಗೋದಿಲ್ಲ, ಅದು ಯಾರಿಗೆ ಸೇರಬೇಕೋ ಗೌತಮ್ಗೆ ಅದು ಸೇರೋದು, ನೀವೆಲ್ಲ ಬೀದಿ ಪಾಲಾಗೋದು ಗ್ಯಾರಂಟಿ. ಆದಷ್ಟು ಬೇಗ ನಾನು ಆನಂದ್ಗೆ ಮತ್ತೆ ಮಲ್ಲಿಗೆ ಕಾಲ್ ಮಾಡಿ ಹೇಳಬೇಕು, ಆದಷ್ಟು ಹುಷಾರಾಗಿರಿ, ಈ ಕಿರಾತಕ ಇನ್ನು ರೌಡಿಗಳನ್ನ ಕಳಿಸ್ತಾ ಇದ್ದಾನೆ, ನೀವು ಯಾವುದೇ ಕಾರಣಕ್ಕೂ ಮನೆಯಿಂದ ಹೊರಗೆ ಬರಬೇಡಿ ಅಂತ ಇಲ್ಲಿ ಆನಂದ್ಗೆ ಕಾಲ್ ಮಾಡಿ ಹೇಳಬೇಕು ಅಂತ ಹೇಳಿ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಮನಸ್ಸಿನಲ್ಲಿ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿಕಾ ಕೂಡ ಗೌತಮ್ಗೆ ಎಲ್ಲ ಸತ್ಯನ ಹೇಳಿ ಹೇಳ್ಬೇಕು ಅಂತ ಹೇಳಿ ಅವರು ಕೂಡ ಇಲ್ಲಿ ಹೋಗ್ತಾ ಇರ್ತಾರೆ. ಹಾಗೆ ಈ ಕಡೆ ಜಯದೇವ್ ಕೂಡ ತನ್ನ ಎಲ್ಲ ರೌಡಿಗಳನ್ನು ವಠಾರಕ್ಕೆ ಕಳಿಸಿ ಆ ವಠಾರದ ಜನರನ್ನು ಅಲ್ಲಿಂದ ಖಾಲಿ ಮಾಡಬೇಕು. ಹಾಗೆ ಮಲ್ಲಿನೂ ಕೂಡ ಹಿಡಿದೇ ಹಿಡಿತೇನೆ. ಹಾಗೆ ಅಪ್ಪು ಮತ್ತೆ ಮಿಂಚು ಕೂಡ ತನ್ನ ಅಜ್ಜಿ ಜೊತೆ ತುಂಬಾನೇ ಖುಷಿಯಿಂದ ಇದ್ದಾರೆ. ಹಾಗೆ ತನ್ನ ತಂದೆ ತಾಯಿನ ಅವರು ಸೇರಿಸಲಿಕ್ಕೆ ಅಜ್ಜಿ ಜೊತೆ ಕೈ ಜೋಡಿಸ್ತಾರೆ ಅಂತಾನೆ ಹೇಳ್ಬೋದು. ಇಲ್ಲಿನವರೆಗೆ ಇವತ್ತಿನ ಸಂಚಿಕೆ. Thank you for watching.